ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಕೊಪ್ಪದ ಅತ್ಯಂತ ಖ್ಯಾತ ಉದ್ಯಮಿಗಳು, ಕಾರುಣ್ಯ ಎಂಟರ್ಪ್ರೈಸಸ್ನ ಮಾಲೀಕರು, ಕಾರುಣ್ಯ ಎಂಟರ್ಪ್ರೈಸಸ್ ಅನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಸ್ತಾವನೆಯನ್ನು ಸ್ಥಾಪನೆ ಮಾಡಿ ಅಲ್ಲಿಂದ ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ಒಂದು ದಶಕವನ್ನು ಅತ್ಯಂತ ಯಶಸ್ವಿಯಾಗಿ ಪೂರೈಸಿರುವಂಥದ್ದು. ಕಾರುಣ್ಯ ಎಂಟರ್ಪ್ರೈಸಸ್ ಈಗ ಅತ್ಯಂತ ಯಶಸ್ಸಿನ ಉತ್ತುಂಗದಲ್ಲಿರುವುದು, ಜೊತೆಗೆ ಏನು ಸ್ಪೋರ್ಟ್ಸಲ್ಲೂ ಕೂಡ ಇವರು ಯಶಸ್ಸನ್ನು ಗಳಿಸಿರುವಂಥದ್ದು. ಈ ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಕೊಪ್ಪದ ಕಾರುಣ್ಯ ಎಂಟರ್ಪ್ರೈಸಸ್ನ ಮಾಲೀಕರಾಗಿರುವಂಥ ಶ್ರೀಯುತ ಜಾನ್ಸನ್ ಮೊಬಿನ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir.
ಆ, ಸರ್, ಮೊದಲಿಗೆ ಆ, ಕ- ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾಂ, ನಿಮಗೂ ಕೂಡ ಸರ್.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಓಕೆ ಜಾನ್ಸನ್ ಅವರೇ, ಆ, ಮೊದಲನೇದಾಗಿ ಆ ಕ್ರಿಸ್ಮಸ್ ಹಬ್ಬದ ಸುಸಂದರ್ಭದಲ್ಲಿರುವಂಥದ್ದು, ಆ ಕ್ರಿಸ್ಮಸ್ ಹಬ್ಬದ ಕುರಿತಾಗಿ ಮೊದಲನೇದಾಗಿ ಈ ಒಂದು ಶುಭವನ್ನು ಯಾವ ರೀತಿಯಾಗಿ ಕೋರ್ತೀರಾ?
ಹೌದು. ಕ್ರಿಸ್ಮಸ್ ಹಬ್ಬ ಅಂದರೆ ಟೋಟಲ್ ಕ್ರಿಶ್ಚಿಯನ್ಗಳಿಗೆ ವರ್ಷಕ್ಕೊಂದು ಹಬ್ಬ ಬರೋವಂಥದ್ದು.
ಎಸ್.
ತುಂಬ ಸಡಗರದಿಂದ ಎಲ್ಲ ಜನ ಆಚರಿಸ್ಬೇಕು ಅಂತ ತುಂಬ ಕಾಯ್ತಾ ಇರ್ತಾರೆ.
ಹ್ಞೂ
ಹಾಗೆ ಹಲವಾರು ತಿಂಡಿಗಳನ್ನೆಲ್ಲ ಮಾಡ್ತಾರೆ.
ಹ್ಞೂ
ಕ್ರಿಸ್ಮಸ್ಸಿಗೆ ಒಂದು ತಿಂಗಳು ಇರ್ತಾನೆ, ತುಂಬ ಸಿದ್ಧತೆಗಳೆಲ್ಲ ನಡೀತಾ ಇರುತ್ತೆ.
ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಹೌದು.
ಚರ್ಚಿಂದ ಕ್ಯಾರಲ್ಸಿಗೆಲ್ಲ ಮನೆ ಮನೆಗೆಲ್ಲ ಹೋಗಿ ಎಲ್ಲ ಮಾಡ್ತಾರೆ.
ಓಕೆ. ಹ್ಞೂ
ಟೋಟಲಿ ಹೇಳ್ಬೇಕಂದ್ರೆ ಕ್ರಿಶ್ಚಿಯನ್ ಅವರಿಗೆ ವರ್ಷಕ್ಕೆ ಒಂದು ದಿನ ಒಂದು ಒಳ್ಳೆ ಒಳ್ಳೆ ಒಂದು ಸಂತೋಷ ದಿನ ಅಂತ ಹೇಳ್ಬೋದು ಸರ್.
ಹಾಂ, ಓಕೆ ಜಾನ್ಸನ್ ಅವರೇ, ವೈಯಕ್ತಿಕವಾಗಿ ನಿಮ್ಮ ಒಂದು ಮನೆಯಲ್ಲಿ ನಿಮ್ಮ ಒಂದು ಕುಟುಂಬದ ಜೊತೆ ಈ ಕ್ರಿಸ್ಮಸ್ ಹಬ್ಬವನ್ನು ನೀವು ಯಾವ ರೀತಿಯಾಗಿ ಆಚರಣೆ ಮಾಡ್ತೀರಾ?
ಹಾಗೆ ನಮ್ಮ ಕುಟುಂಬ ಅಂದರೆ ಈಗ ಮುಂಚೆ ಸಣ್ಣದಿರ ನಾವು ಸಣ್ಣದಾಗಿರ್ತಾ ತುಂಬ ನೆಂಟರು ಅವರು ಇವರೆಲ್ಲ ಬರ್ತಾಯಿದ್ರು.
ಹಾಂ,
ಈಗ ಎಲ್ಲರೂ ಹೊರಗಡೆ ಬೆಂಗಳೂರು ಅಲ್ಲಿ ಇಲ್ಲಿ ಎಲ್ಲ ಹೊರಗಡೆ ಸೆಟ್ಲ್ ಆಗ್ಲಿಕ್ಕೆ ಹೋಗಿ ಈಗ ನಾವು ನಮ್ಮ ಮಕ್ಕಳು ಹೀಗೆಲ್ಲ ಒಟ್ಟಿಗೆ ಕೂತ್ಕೊಂಡು ಆಚರಿಸ್ತೀವಿ.
ಕರೆಕ್ಟ್. ಹ್ಞೂ ಓಕೆ, ಜಾನ್ಸನ್ ಅವ್ರನ್ನ ಕೊಪ್ಪದಲ್ಲಿ ಗುರುತಿಸುವಂಥದ್ದು ಕಾರುಣ್ಯ ಎಂಟರ್ಪ್ರೈಸಸ್.
ಹೌದು.
ಎಸ್, ಈ ಕಾರುಣ್ಯ ಎಂಟರ್ಪ್ರೈಸಸ್ ಕೊಪ್ಪದಲ್ಲೇ ನೀವು ಸ್ಟಾರ್ಟ್ ಮಾಡಿದ್ದು ಪ್ರಮುಖ ಉದ್ದೇಶ ಏನು?
ನಾನು ಆ್ಯಕ್ಚುಲಿ ಬೇಸಿಕಲಿ ನಾನು ಬಿಲ್ಡಿಂಗ್ ಪೇಂಟ್ ವರ್ಕ್ ಮಾಡ್ತಾಯಿದ್ದೆ.
ಓಕೆ. ಹ್ಞೂ
ನಾನು ಸುಮಾರು ಒಂದು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ತೊಂಬತ್ನಾಲ್ಕನೇ ಇಸ್ವಿಯಿಂದ paint work Paint work ಮಾಡಿ ಅದರಲ್ಲಿ ನಾನು ಆ ಪೇಂಟ್ ಅನ್ನೋದು ಏನಂತ ತಿಳ್ಕೊಂಡು ನಂತರ ನನಗೆ ಒಬ್ಬರು ಈಗ ನಾಗರಾಜ್ ಅಂತ ನನಗೆ ತುಂಬ ಬೇಕಾದವರು ಆತ್ಮೀಯರು ಪೇಂಟ್ ಕಂಪನಿಲಿದ್ದರು.
okay. ಓಕೆ. ಹಾಂ. ಹ್ಞೂ
ಅವರು ನನಗೆ ಸಜೆಸ್ಟ್ ಮಾಡಿ ಒಂದು ಶಾಪ್ ಮಾಡಬೇಕು ಅಂತ ಹೇಳಿದರು.
ಹ್ಞೂ
ಹಾಗೆ ಒಂದು ಶಾಪನ್ನು ಮಾಡಿದ್ದು ಸರ್ ನಾನು.
ಓಕೆ, ಅಂದರೆ ನಿಮ್ಮೊಂದು ಕಾರುಣ್ಯ ಎಂಟರ್ಪ್ರೈಸಸ್ನಲ್ಲಿ ಆ ಪ್ರಮುಖವಾಗಿ ಲಭ್ಯವಿರುವಂಥ ಪ್ರಮುಖ ಬ್ರ್ಯಾಂಡ್ಗಳು ಯಾವುವು?
ಹೌದು. ನಿಪ್ಪಾನ್ ಪೇಂಟ್ ಮೇಜರ್ ಇದೆ.
Okay
Nippon paint, British paint, Nerolac ಇದೆ.
ಓಕೆ
ನೆಕ್ಸ್ಟ್ ಏಷ್ಯನ್ ಇರಲಿಲ್ಲ, ನೆಕ್ಸ್ಟ್ ಜಾಯಿನ್ ಆಗ್ತಾಯಿದೆ ಸರ್. ಏಷ್ಯನ್ ಒಂದು ತೊಗೊಳ್ತಾ ಇದ್ವಿ.
ಓಕೆ
ಹಾಗೆ ಹಾಂ
ಅಂದರೆ ನೀವೀಗ ಕಾರುಣ್ಯ ಎಂಟರ್ಪ್ರೈಸಸ್ ಕೊಪ್ಪದಲ್ಲಿ ನೀವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಟಾರ್ಟ್ ಮಾಡಿದಾಗ ಆ ಪ್ರಾರಂಭಿಕ ಹಂತದಲ್ಲಿ ಉದ್ಯಮವನ್ನು ಕಟ್ಟಿ ಬೆಳೆಸುವುದು ಒಂಥರ ಕ್ಲಿಷ್ಟಕರವಾಗಿರುತ್ತೆ.
ಹಾಂ ತುಂಬ ಕಷ್ಟ ಆಯಿತು ಸರ್.
ಆ, ಯಾವ ರೀತಿಯಾಗಿ ನೀವು ಉದ್ಯಮವನ್ನು ಕಟ್ಟಿ ಬೆಳೆಸಿದ್ರಿ?
ಅದು ನನಗೆ ಸ್ವಲ್ಪ ಆ ಪೇಂಟ್ ಫೀಲ್ಡಲ್ಲೇ ನಾನು ಇರೋದ್ರಿಂದ ಸ್ವಲ್ಪ ನನಗೆ ಸುಲಭ ಅನಿಸ್ತು ಸರ್.
ಹ್ಞೂ
ಯಾಕಂದರೆ ಅದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಂಡಿದ್ದೆ.
ಹ್ಞೂ
ಸಾಧಾರಣ ನೋಡಬೇಕಂದ್ರೆ ನಾವು ಪೇಂಟ್ ವರ್ಕ್ ಸ್ಟಾರ್ಟ್ ಮಾಡಿದಾಗ ಅವಾಗ ಈ ಸಿಮೆಂಟ್ ಪೇಂಟಿಂದ ಸ್ಟಾರ್ಟ್ ಆಗಿದೆ. ಅವಾಗ ಎಕ್ಸ್ಟೀರಿಯರ್ ಪ್ರೈಮರು, ಇಂಟೀರಿಯರ್ ಪ್ರೈಮರ್ ಈ ಥರ ಇರಲಿಲ್ಲ.
ಹ್ಞೂ
ಡಿಸ್ಟೆಂಪರು, ಸಿಮೆಂಟ್ ಪೇಂಟ್ ಈ ಥರ ಸ್ಟಾರ್ಟ್ ಆಯಿತು.
ಕರೆಕ್ಟ್.
ಸ್ಟೆಪ್ ಬೈ ಸ್ಟೆಪ್ಪು ನಮಗೂ ಅದಕ್ಕೆ ಕಲಿಸ್ತಾ ಬಂದಂಗೆ ಆಯಿತು ಈ ಎಮಲ್ಷನ್ಸು ಅದು ಇದೆಲ್ಲ.
ಹ್ಞೂ ಹ್ಞೂ
ಹಾಗೆ ಅದ್ರ ಬಗ್ಗೆ ನಾನು ಸ್ವಲ್ಪ ಅದ್ರ ಬಗ್ಗೆ ಟೆಕ್ನಿಕಲಿ ಸ್ವಲ್ಪ ಯೋಚನೆ ಮಾಡಿ ಯಾವ ಕಂಪನಿದು ಪ್ರಾಡಕ್ಟ್ ಚೆನ್ನಾಗಿರುತ್ತೆ, ಯಾವ ಕಂಪನಿಲಿ ಯಾವ ಪ್ರಾಡಕ್ಟ್ ಚೆನ್ನಾಗಿರುತ್ತೆ ಅದನ್ನು ಮಾತ್ರ ಮುಂದುವರ್ಸ್ಕೊಂಡು ಬಂದೆ ಸರ್.
ಓಕೆ. ಓಕೆ.
ಹಾಗೆ
ಅಂದರೆ ಈಗ ಒಂದು ಕಾ ಈಗ ನೀವು ಪೈಂಟ್ ಅಂಗಡಿ ಇರುವ ಹಿನ್ನೆಲೆಯಲ್ಲಿ ಆ, ಅದೇ ರೀತಿಯಲ್ಲಿ ಸರ್ವಿಸ್ನ ಕೂಡ ಕೊಡಬೇಕಾಗತ್ತೆ.
ಹಾಂ ಸರ್, ಸರ್ವಿಸ್ ಕೊಡ್ತೀವಿ.
ಈಗ ನೀವೀಗ ನೀವೇ ಕೆಲವೊಂದು ಕಡೆ ಹೋಗಬೇಕು, ಬಿಲ್ಡಿಂಗ್ಗಳನ್ನ ನೋಡ್ತೀರಾ, ಕಾರ್ಮಿಕರನ್ನ ಕಳಿಸ್ಬೇಕಾಗತ್ತೆ.
ಹೌದು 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 ಹೌದು.
ಅಂದರೆ ಈಗ ಒಂದು ಬಿಲ್ಡಿಂಗ್ ನೀವು ವಹಿಸ್ಕೊಂಡಾಗ ಯಾವ ರೀತಿಯಾಗಿ ಮ್ಯಾನೇಜ್ನ ಮಾಡ್ತೀರಾ?
ಹಾಂ, ಅಂದರೆ ನಾವು ಈ ಬಿಲ್ಡಿಂಗ್ ವಹಿಸ್ಕೊಂಡಾಗ ಅವ್ರದ್ದು ಮೇಯ್ನ್ ಅವ್ರಿಗೆ ಬೇಕಾಗಿರೋದು ನಮ್ಮ ಫಿನಿಶಿಂಗ್ ಫಿನಿಶಿಂಗ್ ಅದು ಬೇಸಿಂದನೂ ಫಿನಿಶಿಂಗ್ ಮತ್ತು ಅದೇನು ಪೇಂಟ್ ಮಾಡಿರ್ತದೆ ಅದು ಗಟ್ಟಿಯಾಗಿ ನಿಲ್ಲಬೇಕು.
ಹ್ಞೂ ಎಸ್ ಹ್ಞೂ ಆ ಕಲರ್ ಕಾಂಬಿನೇಷನ್ ಕೂಡ ಎಷ್ಟು?
ಆ ಕಲರ್ ಕಾಂಬಿನೇಷನು ಹೀಗೆ ಕಸ್ಟಮರ್ದು ಒಂದೊಂದು ಕಸ್ಟಮರ್ದು ಒಂದೊಂದು ಟೇಸ್ಟ್ ಇರುತ್ತೆ.
ಹ್ಞೂ
ಅವರಿಗೆ ಈಗ ಬ್ಲೂ ಶೇಡ್ ಬೇಕು ಅಂತಂದರೆ ಅದರಲ್ಲೇ ವೆರೈಟೀಸ್ ಎಲ್ಲ ತೋರಿಸಿ ಹಾಗೆ ಅವರಿಗೆ ಅವ್ರ ಮನಸ್ಸಿಗೆ ಒಪ್ಪುವಂಥ ಕಲರನ್ನು ನಾವು ಮಾಡಬೇಕಾಗತ್ತೆ.
ಹ್ಞೂ
ಹಾಗೆ
ಅಂದರೆ ಈಗ ನಿಮ್ಮ ಬಳಿ ಕಸ್ಟಮರ್ ಬಂದಾಗ ಅವರಿಗೆ ಅವ್ರದ್ದು ಕೂಡ ಒಂದು ಮನೆಗ ಮನೆ ಒಬ್ಬರು ಮನೆ ಕಟ್ಟೋದು ಒಂದು ಜೀವನದ ಒಂದು ಕನಸಾಗಿರುತ್ತೆ.
ಹಾಂ, ಹೌದು ಹೌದು ಹೌದು, ಖಂಡಿತ
ಅದೇ ರೀತಿಯಲ್ಲಿ ಅವರ ಒಂದು ಇದು ಕೂಡ ಇರುತ್ತೆ, ಏನೀಗ ನನ್ನ ಮನೆಗೆ ಈ ರೀತಿ ಪೈಂಟ್ ಮಾಡಬೇಕು, ಈ ರೀತಿ ಬ ಅಂದರೆ ನೀವು ಅವ್ರಿಗೆ ಯಾವ ರೀತಿ ಅದು ಕನ್ವೆ ಮಾಡ್ತೀರಾ?
ಹೌದು. ಅವ್ರಿಗಂದರೆ ಈಗ ಈಗ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ ಸರ್.
ಹ್ಞೂ
ಈಗ ಬಿಲ್ಡಿಂಗ್ದು ಫೋಟೋ ನಾವು ಫೋಟೋ ಸ್ನ್ಯಾಪ್ ಮಾಡಿ ನಾವು ಕಂಪನಿಗೆ ಕಳಿಸಿದರೆ ಅದೇ ಬಿಲ್ಡಿಂಗಿಗೆ ನಾಲ್ಕು ಟೈಪ್ ಕಲರ್ಸ್ನ ಮ್ಯಾಚ್ ಮಾಡಿಬಿಟ್ಟು ಪ್ರಿವ್ಯೂಸ್ ಕೊಡ್ತಾರೆ.
ಎಸ್ ಓಕೆ
ಕಸ್ಟಮರ್ ಅವ್ರದ್ದೇ ಮನೆಯನ್ನು ಕ್ಲೀನಾಗಿ ಪ್ರಿಂಟೌಟಲ್ಲಿ ನೋಡ್ಕೋಬೋದು, ಯಾವ ಥರ ನಮ್ಮ ಮನೆ ಯಾವ ಥರ ಬರುತ್ತೆ ಅಂತ.
ಹ್ಞೂ
ಅದರಲ್ಲಿ ಒಂದು ಕಲರ್ ಪಿಕ್ ಮಾಡ್ತಾರೆ ಸರ್. ಹಾಗೆ ಹೌದು.
ಓಕೆ. ಹಾಂ, ಅಂದರೆ ನಿಮ್ಮೊಂದು ಕಾರುಣ್ಯ ಎಂಟರ್ಪ್ರೈಸಸ್ನಲ್ಲಿ ಈ ಬ್ರ್ಯಾಂಡ್ಗಳ ಜೊತೆಗೆ ಬೇರೆ ಏನೆಲ್ಲ ಲಭ್ಯವಿದೆ ಈಗ?
ಹಾಂ, ಅಂದರೆ ಪೇಂಟ್
ಈಗ ಬ್ರ್ಯಾಂಡ್ ಪೈಂಟ್ಗಳ ಜೊತೆಗೆ ಬೇರೆ ಯಾವ ರೀತಿಯಾದ ಇದು ಲಭ್ಯವಿದೆ?
ಇಲ್ಲ, ನಾವು ಮೇಜರ್ ಪೇಂಟೇ ಇದೆ ಸರ್.
ಓಕೆ.
ಮೇಜರ್ ಪೇಂಟೇ ಇದೆ, ಯಾಕಂದರೆ ನಾನು ಕಲ್ತ್ಕೊಂಬಂದಿದ್ದೆ ಅದರಿಂದ ಆಗ್ಲಿಕ್ಕೆ ಹೋಗಿ ಮೇಜರ್ ಪೇಂಟೇ ತೊಗೊಂಡಿದ್ದೀನಿ.
ಹ್ಞೂ ಓಕೆ. ಹ್ಞೂ ಅಂದರೆ ಈಗ ಕಾರುಣ್ಯ ಎಂಟರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭವಾಗಿ ಈಗ ಎರಡು ಸಾವಿರದ ಇಪ್ಪತ್ತೈದು, ಹತ್ತು ವರ್ಷ, ಹನ್ನೊಂದು ಹನ್ನೊಂದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ.
ಹಾಗೆ ಸರ್. ಹೌದು ಸರ್, ಹನ್ನೊಂದನೇ ವರ್ಷ ಬರ್ತಾಯಿದೆ. ಹೌದು ಸರ್.
ಆ, ಈ ಹನ್ನೊಂದು ವರ್ಷಗಳ ಜರ್ನಿಯನ್ನು ಒಂದು ಬಾರಿ ಮೆಲುಕು ಹಾಕಿ ನೋಡಿದ್ರೆ ಹೇಗೆ ಅನಿಸುತ್ತೆ?
ಇಲ್ಲ, ಅಂದರೆ ತುಂಬ ಕಷ್ಟನೇ ಆಯಿತು ಸ್ಟಾರ್ಟಿಂಗೆಲ್ಲ ಸರ್.
ಓಕೆ. ಹ್ಞೂ
ಅಂದರೆ ನಮ್ಮಲ್ಲಿ ಏನಾಯಿತು ಅಂದರೆ ನಾವು ಫಸ್ಟಿಗೆ ಫಸ್ಟಿಗೆ ನಾವು ಶೆರ್ವಿನ್ ವಿಲಿಯಮ್ಸಿಂದ ಸ್ಟಾರ್ಟ್ ಮಾಡಿದ್ವಿ. Sherwin Williams U S A number one brand paint ಅದು.
okay. Yes, correct. ಓಕೆ.
ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಬಂದ್ವಿ. ವರ್ಲ್ಡಿಂದು ನಂಬರ್ ಒನ್ ಪ್ಲೇಸಲ್ಲಿದೆ ಶೆರ್ವಿನ್ ವಿಲಿಯಮ್ಸು.
ಹ್ಞೂ
ಜನಗಳಿಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಜನಗಳಿಗೆ ಅವೇರ್ನೆಸ್ ಮಾಡಿ ಅದ್ರ ಬಗ್ಗೆ ಮತ್ತು ಅದ್ರ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿಸಿ ತುಂಬ ಸ್ಟ್ರಗಲ್ ಮಾಡಬೇಕಾಯ್ತು ಸರ್.
ಹ್ಞೂ ಓಕೆ.
ಬಟ್ ಈಗ ಇಲ್ಲಿ ಈಗ ಏನಾಗಿದೆ ಅಂದರೆ ಕೆಲವು ಜನಗಳಿಗೆ ಗೊತ್ತಾಗಿದೆ, ನಮ್ಮಲ್ಲಿ ಏನೇ ಪ್ರಾಡಕ್ಟ್ ಕೊಟ್ಟರು ಒಳ್ಳೆ ಪ್ರಾಡಕ್ಟ್ ಕೊಡ್ತಾರೆ, ಅದನ್ನು ಚೆಕ್ ಮಾಡಿ ಅದನ್ನು ಒಳ್ಳೆ ಪ್ರಾಡಕ್ಟನ್ನೇ ಕೊಡ್ತಾರೆ ಅನ್ನೋದು ಜನಗಳ ಮನಸ್ಸಿಗೆ ಬಂದಿದೆ.
ಕರೆಕ್ಟ್. ಓಕೆ.
ಹಾಗೆ ಜನಗಳ ಸಹಕಾರವೂ ತುಂಬ ಸಿಕ್ತು ಸರ್ ನನಗೆ.
ಅಂದರೆ ಈಗ ಆ, ಈಗ ಒಂದು ಬಿಸ್ನೆಸ್ ಮಾಡಬೇಕು, ಕಸ್ಟಮರ್ ಒಪಿನಿಯನ್ ಕೂಡ ಅಷ್ಟೇ ಮುಖ್ಯ ಆಗುತ್ತೆ.
ಹೌದು ಹೌದು ಸರ್, ಹೌದು.
ಆದರೆ ನಿಮ್ಮ ಬಳಿ ಪೈಂಟನ್ನು ತಗೊಂಡು ಹೋಗೋದಂಥ ಕಸ್ಟಮರ್ಗಳು ಯಾವ ರೀತಿಯಾದ ಒಪಿನಿಯನನ್ನು ವ್ಯಕ್ತಪಡಿಸ್ತಾರೆ?
ಇಲ್ಲ, ಅಂದರೆ ನಾವಿಲ್ಲಿ ಫಸ್ಟಿಗೆ ನಾವು ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡು ಕೊಟ್ಟಿರ್ತೀವಲ್ಲ ಸರ್. ಈಗ ಯಾವುದೇ ಒಂದು ಕಂಪನಿಲಿ ಯಾವುದೇ ಪ್ರಾಡಕ್ಟ್ ಬಂದರೂ ನಾವು ನಾವು ಅದನ್ನು ಫಸ್ಟು ನಾವು ನಾವು ನಮ್ಮ ಟೆಕ್ನಿಕಲಿ ಒಂದು ಸತಿ ಚೆಕ್ ಮಾಡ್ಕೊಳ್ತೀವಿ.
ಓಕೆ.
ಆ ಪ್ರಾಡಕ್ಟ್ ಎಷ್ಟು ಗಟ್ಟಿ ಇದೆ, ಅದ್ರ ವಾಟರ್ ಪ್ರೂಫಿಂಗ್ ಕ್ವಾಲಿಟಿ ಎಷ್ಟಿದೆ, ವಾಷೇಬಲ್ಲ ಅಥವಾ ಯಾವ ಥರ ಅಂತ ಚೆಕ್ ಮಾಡಿಕೊಂಡು ಈಗೆಲ್ಲ ಮಾಯ್ಶ್ಚರ್ ಮೀಟ್ರ್ ಅದು ಇದು ಎಲ್ಲದೂ ಇದೆ.
ಹ್ಞೂ
ಯಾವ ಆ ಪ್ರಾಡಕ್ಟನ್ನು ಎಷ್ಟು ಲೈಫ್ ಕೊಡುತ್ತೆ ಅಂತಲೂ ನಮಗೆ ಈಗ ಗೊತ್ತಾಗುತ್ತೆ.
ಎಸ್,
ಆ ಥರ ಚೆಕ್ ಮಾಡಿಬಿಟ್ಟು ಯಾವ ಕಸ್ಟಮರ್ಗೆ ಯಾವ ಥರ ಮಟೀರಿಯಲ್ ಬೇಕೋ ಆ ಥರದೆಲ್ಲ ಸಪ್ಲೈ ಮಾಡ್ತಾಯಿದ್ದೀವಿ ಸರ್.
ಪೈಂಟಲ್ಲಿ ಕಲರ್ ಕಾಂಬಿನೇಷನ್ ಮಿ ಮಿಕ್ಸ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು.
ಕಲರ್ ಮಿಕ್ಸಿಂಗ್ ಅಂತ ಏನು ಹೇಳ್ತೀವಿ ಅದು.
ಹಾಂ, ಕಲರ್ ಮಿ ಕಲರ್ ಮಿಕ್ಸಿಂಗ್ ಎಲ್ಲ ಕಂಪ್ಯೂಟ್ರು ಬರುತ್ತೆ ಸರ್ ಈಗ.
ಎಸ್, ಹಾಂ, ಅಂದರೆ ಕಲರ್ ಮಿಕ್ಸಿಂಗು ಯಾವ ರೀತಿಯಾಗಿ ಇದು ಮಾಡ್ತೀರಾ ಜಾಸ್ತಿ?
ಅಲ್ಲ, ಅದಂದರೆ ಈಗ ಈಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗ್ಲಿಕ್ಕೆ ಹೋಗಿ ಕಲರ್ ಕೋಡ್ ಹೊಡೆದ ತಕ್ಷಣವೇ ಆ ಡಿಸ್ಪೆನ್ಸರಲ್ಲಿ ಇಷ್ಟು ಪರ್ಸೆಂಟೇಜ್ ಅಂತ, ಈ ಕಲರ್ ಇಷ್ಟು ಪರ್ಸೆಂಟೇಜ್ ಅಂತ ಪರ್ಸೆಂಟೇಜ್ ವೈಸಲ್ಲಿ ಸ್ಟೈನರ್ ಬೀಳುತ್ತೆ, ಕಲರೆಂಟ್ ಬೀಳುತ್ತೆ, ಅದು ಕಲರ್ ಟಿಂಟಾಗಿ ಬರುತ್ತೆ ಸರ್.
ಹ್ಞೂ ಓಕೆ ಓಕೆ
ಹಾಗೆ ಹಾಗೆ.
ಓಕೆ. ಅದರ ಜೊತೆಯಲ್ಲಿ ಈಗ ಪೈಂಟ್ ಇದಾಗಿರುವ ಸಂದರ್ಭದಲ್ಲಿ ಆ ಜನರಿಗೆ ಒಂದು ಕಲರ್ ಬಗ್ಗೆ ಅಂದರೆ ಈಗ ಕಸ್ಟಮರ್ಗಳಿಗೆ ಈಗ ಒಂದೊಂದು ಭಾಗದಲ್ಲಿ ಒಂದೊಂದು ಕಲರ್ ಜಾಸ್ತಿ ಹೋಗುತ್ತೆ. ಹಾಗೆ ಈ ಕೊಪ್ಪ ಆಗಿರ್ಬೋದು, ಈ ಮಲೆನಾಡು ಭಾಗದಲ್ಲಿ ಆ ಜನರು ಯಾವ ಕಲರ್ನ ಪೈಂಟ್ನ ಜಾಸ್ತಿ ಇಷ್ಟಪಡ್ತಾರೆ ಈ ಕಡೆ?
ಹಾಂ, ಹೌದು ಹೌದು. ಹಾಂ, ಆದಷ್ಟು ಕೊಪ್ಪ ಜನಗಳು ತುಂಬ ಶಾಂತಿ ಜನಗಳು, ಹಾಗಾಗ್ಲಿಕ್ಕೆ ಹೋಗಿ ಮೈಲ್ಡ್ ಕಲರ್ನೇ ತುಂಬ ಇಷ್ಟಪಡ್ತಾರೆ ಸರ್.
ಓಕೆ, ಹ್ಞೂ, ಲೈಟ್ ವೈಟ್, ಹಾಂ, ಓಕೆ,
ಈ ಲೈಟ್ ಕ್ರೀಮ್ ಕಲರ್ಸು ಆ ಥರದಲ್ಲಿ, ಹಾಂ, ವೈಟ್ ಈ ಥರದಲ್ಲಿ ತುಂಬ ಇದು ಮಾಡ್ತಾರೆ. ಮತ್ತು ತುಂಬ ಈ ವೈಬ್ರೆಂಟ್ ಕಲರ್ಗಳನ್ನು ಜಾಸ್ತಿ ಇಷ್ಟಪಡಲ್ಲ ಜನಗಳೀಗ.
ಕರೆಕ್ಟ್, ಓಕೆ, ಅಂದರೆ ಲೈಟ್ ಆಗಿರಬೇಕು.
ಹಾಗಾಗಿ ಆ ಲೈಟ್ ಕಲರ್ಸಲ್ಲೇ ತುಂಬ ಇದು ಮಾಡ್ತಾರೆ.
ಓಕೆ ಓಕೆ. ಹಾಂ, ಜಾನ್ಸನ್ ಅವರೇ, ಅದರ ಜೊತೆಯಲ್ಲಿ ಈಗ ನಿಮ್ಮ ಒಂದು ಉದ್ಯಮ ಈಗ ಕೊಪ್ಪದಲ್ಲಿರುವಂಥದ್ದು, ಮುಂದೆ ಏನಾದರೂ ಬೇರೆ ಕಡೆ ಮಾಡುವ ಅಥವಾ ಬೇರೆ ಭಾಗಗಳಲ್ಲೂ ಕೂಡ ನಿಮ್ಮ ಕಾರುಣ್ಯ ಎಂಟರ್ಪ್ರೈಸಸ್ ವಿಸ್ತರಿಸುವ ಏನಾದ್ರು ಪ್ಲ್ಯಾನ್ ಇದೆಯಾ?
ಈಗ ಸದ್ಯಕ್ಕಿಲ್ಲ ಸರ್, ಸದ್ಯಕ್ಕಿಲ್ಲ.
ಓಕೆ
ಬಟ್ ಏನೇ ಸಾಧನೆ ಮಾಡಿದರೂ ನನಗೊಂದು ಕೊಪ್ಪದಲ್ಲೇ ಮಾಡಬೇಕು ಅಂತ ತುಂಬ ಆಸೆ ಸರ್.
ಓಕೆ,
ಆ ಕೊಪ್ಪದಲ್ಲೇ ನಾನು ನಾನು ಹುಟ್ಟಿ ಬೆಳೆದಂಥ ಊರು, ಹಾಗೆ ಕೊಪ್ಪದಲ್ಲೇ ಏನೇ ಮಾಡಿದರೂ ನಾನು ಸಾಧನೆ ಮಾಡಬೇಕು ಅಂತ ಒಂದು ಆಸೆ.
ಹ್ಞೂ,
ಹಾಗೆ.
ಓಕೆ. ಅಂದರೆ ಈಗ ನೀವು ಈಗ ಕೊ ಈಗ ಕಾರುಣ್ಯ ಎಂಟರ್ಪ್ರೈಸ್ ಕೊಪ್ಪದಲ್ಲಿ ಈಗ ಕೇಂದ್ರ ಕಚೇರಿ ಇರುವಂಥದ್ದು, ನೀವು ಕೊಪ್ಪಕ್ಕೆ ಮಾತ್ರ ಪಾಯಿಂಟ್ ಕೊಡ್ತಾ ಇದ್ರೆ ಅಥವಾ ಬೇರೆ ಎಲ್ಲ ಕಡೆಗೂ ಇದು ಮಾಡ್ತಾ ಇದ್ದೀರಾ?
ಇಲ್ಲ, ನಾವು ಆಲ್ಮೋಸ್ಟ್ ಇಲ್ಲಿ ಕೊಪ್ಪದಿಂದ ಕಳಸ ಹೊರನಾಡು ತನಕನೂ ಸಪ್ಲೈ ಇದೆ ಸರ್.
ಓಕೆ,
ಈ ಕಡೆ ಈ ಭದ್ರಾವತಿ ಅಲ್ಲಿಗೆಲ್ಲ ಕಳಿಸ್ತೀವಿ ಸರ್.
ಓಕೆ, ಅಲ್ಲಿಯೂ ಕಳಿಸ್ತೀರಾ?
ಹಾಂ, ಅಲ್ಲಿ ಕಳಿಸ್ತೀವಿ.
ಓಕೆ,
ಇನ್ನು ಉಂಬ್ಳೆ ಬೈಲು ಹೀಗೆಲ್ಲ ಹೋಗ್ತಾ ಇರುತ್ತೆ ಸರ್.
ಹ್ಞೂ, ಓಕೆ.
ಹೌದು.
ಹಾಂ, ನಿಮ್ಮಲ್ಲಿ ಹೆಚ್ಚಾಗಿ ಏನು ನೀವೇ ವರ್ಕರ್ಸ್ನ ಕಳಿಸ್ತೀರಾ ಅಥವಾ ಪೈಂಟ್ ಕಾಂಟ್ರಾಕ್ಟರ್ಗಳು ಜಾಸ್ತಿ ನಿಮ್ಮ ಬಳಿ ಬರ್ತಾರಾ?
ಪೈಂಟರ್ ಕಂಟ್ ಕಾಂಟ್ರಾಕ್ಟರ್ಗಳು ಇದ್ದಾರೆ.
ಓಕೆ,
ಪ್ಲಸ್ ನಾನು ನಂದು ವೃತ್ತಿ ಧರ್ಮನೇ ಅದಾಗ್ಲಿಕ್ಕೆ ಹೋಗಿ ನಾನು ಅದನ್ನೇ ಕಂಟಿನ್ಯೂ ಮಾಡ್ತಾನೂ ಬಂದಿದ್ದೀನಿ ಸರ್.
ಹಾಂ, ಎಸ್, ಹ್ಞೂ,
ನಮ್ಮದು ಟೀಮ್ ಇದೆ, ಎಲ್ಲ ಥರದ ಮಿಷನರಿಗಳು ಎಲ್ಲ ಇದೆ. Pressure water wash pressure ವಾಶಿಂದ ಹಿಡಿದು ಆಮೇಲೆ ವಾಲ್ ಸ್ಪ್ರೇಯರಿಂದ ಹಿಡಿದು ಪ್ರತಿಯೊಂದು ಅದಕ್ಕೇನು ಇನ್ಸ್ಟ್ರೂಮೆಂಟ್ ಬೇಕು ನಮಗೆ ಅದೆಲ್ಲದೂ ಇದೆ ಸರ್ ನಮ್ಮಲ್ಲಿ.
S
ಹಾಗೆ ಹೋಗಿ ನಮ್ಮದು ಅದು ಸರ್ವಿಸ್ ಟೀಮು ಒಂದು ಇದೆ ಸರ್.
ಎಸ್. ಅಂದರೆ ಈಗ ನಿಮ್ಮ ಬಳಿ ಎಷ್ಟು ಹುಡುಗರಿದ್ದಾರೆ ಈಗ ಕೆಲಸ?
ಹೌದು. ನಮ್ಮ ಬಳಿ ಈಗ ಈಗಂದರೆ ಈಗಿಂದ ಪ್ರೆಸೆಂಟ್ ಸಿಚುವೇಶನ್ ಹನ್ನೊಂದು ವರ್ಕರ್ಸ್ ಇದ್ದಾರೆ.
ಓಕೆ,
ಹೌದು, ಈ ಸೀಸನ್ನಲ್ಲಿ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾರೆ.
ಇನ್ನೂ ಜಾಸ್ತಿ.
ಹೌದು ಹೌದು ಸರ್.
ಓಕೆ, ಹಾಂ ಹಾಂ, ಓಕೆ.
ವರ್ಕ್ ಯಾವ ಥರ ಇರುತ್ತೆ ಆ ಥರದಲ್ಲಿ ನಾವು ಮ್ಯಾನೇಜ್ ಮಾಡ್ತೀವಿ ಸರ್.
ಈಗ ಒಂದು ಉದ್ಯಮದಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಗಳು ಕೂಡ ಹೊಸದಾಗಿ ಬರ್ತಿರ್ತವೆ.
ಹೌದು ಹೌದು.
ಈಗ ಈಗ ನಿಮ್ಮದು ಎರಡು ಸಾವಿರದ ಹದಿನಾಲ್ಕರಿಂದ ನೀವು ಪ್ರಾರಂಭ ಮಾಡಿದಾಗ ಇದ್ದಂಥ ಬ್ರ್ಯಾಂಡ್ ಈಗಲೂ ಕೂಡ ಇದೆಯಾ ನಿಮ್ಮಲ್ಲಿ?
ಇಲ್ಲ ಸರ್, ಅದು ಇಂಡಿಯಾದಲ್ಲಿ ಅವ್ರದ್ದು ಟೈಅಪ್ ಕ್ಲೋಸ್ ಆಯಿತು, ಶೆರ್ವಿನ್ ವಿಲಿಯಮ್ಸ್ ಅವ್ರದ್ದು.
ಓಕೆ ಓಕೆ
ಈಗ ನಮ್ಮದು ಮೇಜರ್ ನಿಪ್ಪೋನು ಮತ್ತು ಬ್ರಿಟಿಷ್ ಪೇಂಟ್ ಮಾಡ್ತಾಯಿದ್ದೀವಿ.
ಓಕೆ. ಅಂದರೆ ಮುಂದಿನ ದಿನಗಳಲ್ಲಿ ಹೊಸ ಬ್ರ್ಯಾಂಡನ್ನೇ ಇದಾದ ಈಗ ಇತ್ತೀಚೆಗೆ ಬರ್ತಿರೋ ಬ್ರ್ಯಾಂಡ್ಗಳನ್ನ ಏನಾದ್ರು ನಿಮ್ಮ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀರಾ?
ಅದು ಆ್ಯಡ್ ಮಾಡಬೇಕಾಗತ್ತಪ್ಪ ಅಂದರೆ ನಮಗೆ ಫಸ್ಟ್ ಗ್ಯಾರಂಟಿ ಬರಬೇಕಾಗತ್ತೆ ಸರ್.
Yes, correct
ಯಾಕಂದರೆ ನಮ್ಮದು ಸಣ್ಣ ಊರಾಗ್ಲಿಕ್ಕೆ ಹೋಗಿ ಒಬ್ಬರು ಬಾಯಿಂದ ಒಬ್ಬರು ಬಾಯಿಗೆ ನಮ್ಮ ಬಗ್ಗೆ ಇದಾಗತ್ತೆ.
ಕರೆಕ್ಟ್, ಎಸ್
ನಮ್ಮದು ಸಣ್ಣ ಊರಲ್ಲಿ ಸಣ್ಣ ಶಾಪ್ ಇರೋಂಥದ್ದು, ಅದಕ್ಕೋಸ್ಕರ ನಾವು ಅದನ್ನು ಅದನ್ನು ಸ್ಟಡಿ ಮಾಡಿ ಅದ್ರಲ್ಲಿ ನಮಗೆ ಸಂತೋಷ ಆಯಿತು ಅಂತಂದರೆ ಆ ಪ್ರಾಡಕ್ಟನ್ನು ನಾವು ಕೊಡ್ತೀವಿ ಸರ್.
ಓಕೆ ಓಕೆ
ಬಟ್ ಕಸ್ಟಮರಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು ಅಂತ ನಮಗೆ ತುಂಬ ಆಸೆ ಇದೆ.
ಹಾಂ ಜಾನ್ಸನ್ ಅವರೇ, ಅದರ ಜೊತೆಯಲ್ಲಿ ಈಗ ನಿಮ್ಮ ಒಂದು ಉದ್ಯಮದ ಯಶಸ್ಸಿನಲ್ಲಿ ನಿಮ್ಮ ವರ್ಕರ್ಸ್ ಕೂಡ ಅಷ್ಟೇ ಪಾತ್ರವನ್ನು ವಹಿಸ್ತಾರೆ.
ಹೌದು ಹೌದು ಸರ್, ಹೌದು
ನೀವು ಅವ್ರಿಗೆ ಗೈಡ್ ಮಾಡ್ತೀರಾ, ಅವರು ವರ್ಕನ್ನು ಮಾಡ್ತಾರೆ.
ಹೌದು ಹಾಂ
ಅದು ಅಂದರೆ ನಿಮ್ಮ ಒಂದು ವರ್ಕರ್ಸ್ಗಳು ನಿಮ್ಮ ಒಂದು ಪ್ಲಾನಿಂಗ್ ತಕ್ಕಾಗಿ ಅಥವಾ ನಿಮ್ಮ ಒಂದು ಏನಿದಿರುತ್ತೆ, ನಿಮ್ಗೊಂದು ಐಡಿಯಾ ಇರುತ್ತೆ, ಹೌದು ಈ ಬಿಲ್ಡಿಂಗ್ ಈ ರೀತಿ ಬರಬೇಕು ಅಂತ, ಯಾವ ರೀತಿಯಾಗಿ ಅವರು ವರ್ಕ್ನ ಮಾಡ್ತಾರೆ?
ಹೌದು. ಇಲ್ಲ, ಅವರಂದ್ರೆ ನಮ್ಮ ಈ ಲೋಕಲ್ ವರ್ಕರ್ಸ್ ಎಲ್ಲ ನಾವು ಬೇಸಿಕಲಿ ಅವರು ಟ್ರೈನ್ಡ್ ವರ್ಕರ್ ಅಂತ ತೊಗೊಳಲ್ಲ ಸರ್.
Yes okay
ನಾವು ಅವ್ರನ್ನ ತಗೋ ಅವ್ರನ್ನ ಫಸ್ಟಿಂದನೂ ಕರ್ಕೊಂಬಂದು ಬೇಸಿಕ್ಕಿಂದನೂ ನಾವು ನಮ್ಮ ಟೇಸ್ಟ್ ಏನಿದೆ ಅದೇ ಥರದಲ್ಲಿ ನಾವು ಕಲಿಸ್ತಾ ಹೋಗ್ತಿರ್ತೀವಿ.
ಹ್ಞೂ ಓಕೆ ಅದು ಅವಾಗ ನಿಮ್ಮ ನಿಮಗೇನು ಐಡಿಯಾ ಇರುತ್ತೋ ಹಾಗೆ ವರ್ಕು ಕೂಡ ಬರುತ್ತದೆ.
ಹಾಂ, ಅದು ಅದೇ ಹೌದು ಹೌದು ಸರ್, ಖಂಡಿತ.
ಎಸ್ ಓಕೆ ಹ್ಞೂ
ಅದು ಈಗಿರೋರು ನಮ್ಮ ಜೊತೆ ಹನ್ನೆರಡು ವರ್ಷ, ಹದಿನಾಲ್ಕು ವರ್ಷ, ಎಂಟು ವರ್ಷ, ನಾಲ್ಕು ವರ್ಷ ಈ ಥರ ಎಲ್ಲ ನಮ್ಮ ಜೊತೆ ಟ್ರೈನಿಂಗ್ ಆದವರು ಇದ್ದಾರೆ.
ಹ್ಞೂ ಹ್ಞೂ ಓಕೆ
ಹಾಗೆ ಅವರಿಗೊಂದು ಒಂದು ಕೆಲಸದ ಜವಾಬ್ದಾರಿನ ವಹಿಸ್ಕೊಟ್ಟ ತಕ್ಷಣ ಒಳ್ಳೆ ರೀತಿಯಲ್ಲಿ ಅವ್ರು ನಿಭಾಯಿಸ್ಕೊಂಡು ಬಂದುಬಿಡ್ತಾರೆ. ಅಂದರೆ ನಾವು ನಾವು ಯಾವ ಕ್ವಾಲಿಟಿನ ಎಕ್ಸ್ಪೆಕ್ಟ್ ಮಾಡ್ತೀವಿ ಅವ್ರ ಹತ್ರ, ಅದೇ ಕ್ವಾಲಿಟಿಲಿ ಕೊಡ್ತಾ ಬರ್ತಾರೆ ಸರ್.
ಅನ್ ಹಾಂ
ಹೌದು,
ಓಕೆ ಅಂದರೆ ಈಗ ನೀವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಮಾಡಿದಾಗ ಇದ್ದಂಥ ವರ್ಕರ್ಸ್ ಈಗಲೂ ಕೂಡ ಜಾನ್ಸನ್ ಅವ್ರ ಜೊತೆ ಇದ್ದಾರಾ?
ಈಗಲೂ ಇದೆ, ಇದ್ದಾರೆ ಸರ್, ಇದ್ದಾರೆ.
ಓಕೆ ಹಾಂ
ಅದಕ್ಕಿಂತ ಮುಂಚೆ ಇದ್ದವರು ಇದ್ದಾರೆ ಸರ್ ಈಗ.
ಹಾಂ ನಿಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದವರು.
ಹೌದು ಹೌದು ಹೌದು, ನಮ್ಮ ಜೊತೆನೇ ಇದ್ದಾರೆ ಸರ್. ಹೌದು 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 ಹೌದು.
ಓಕೆ, ಅವ್ರು ಈಗಲೂ ಕೂಡ ನಿಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾವ್ದು ಅವರ ನಿಮ್ಮ ಒಂದು ಬಾಂಧವ್ಯ ಯಾವ ರೀತಿಯಾಗಿ?
ಅವರು ಅಂದರೆ ನಮ್ಮ ನಾವು ಯಾವತ್ತೂ ಅವ್ರನ್ನ ವರ್ಕರ್ಸ್ ಅಂತ ನೋಡಲಿಲ್ಲ ಸರ್, ನಮ್ಮ ಒಡ ಹುಟ್ಟಿದವ್ರ ಥರನೇ.
Okay okay
ಅವರು ನನ್ನ ಅಣ್ಣ ಅಂತ ಕರೀತಾರೆ, ಹಾಗೆ ನಾನು ಅವ್ರನ್ನ ಸ್ವಂತ ತಮ್ಮನ ಥರನೇ ಟ್ರೀಟ್ ಮಾಡ್ತಾ ಬರ್ತಿದ್ದೀನಿ.
okay
ಬಟ್ ಈ ಯಾವುದೇ ಒಂದು ವಿಚಾರದಲ್ಲಾದರೂ ನನಗೆ ಅವ್ರು ಕೈ ಹಿಡ್ತಾನೆ ಬಂದಿದ್ದಾರೆ.
okay okay
ನಿಜವಾಗ ನಂದು ಈ ಯಶಸ್ಸಿಗೆ ಅವರು ಒಂದು ಕಾರಣ ಅಂತ ಹೇಳ್ಬೋದು ಸರ್.
ಓಕೆ ಜಾನ್ಸನ್ ಅವರೇ, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಕಾರುಣ್ಯ ಎಂಟರ್ಪ್ರೈಸಸ್ಸಿಂದ ಯಾವ ರೀತಿಯಾದ ಉತ್ತಮ ಕ್ವಾಲಿಟಿಯ ಪೈಂಟನ್ನು ನಿರೀಕ್ಷೆ ಮಾಡ್ಬೋದು?
ಹೌದು, ನಮಗೊಂದು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಸರ್, ನಮಗೆ ಅದು ಮೇಯ್ನ್.
ಹ್ಞೂ
ಯಾಕಂದರೆ ಈ ಕಂಪನಿಯವರು ಅಷ್ಟೇ, ಕಂಪನಿಯವರು ತುಂಬ ಹೇಳ್ತಾರೆ ಬಂದು ನಮ್ಮದು ಕ್ವಾಲಿಟಿ ಆ ಥರ ಇದೆ ಈ ಥರ ಇದೆ ಅಂತ. ಬಟ್ ಕಸ್ಟಮರಿಂದ ಫೀಡ್ಬ್ಯಾಕ್ ಯಾವ ಥರ ಬರುತ್ತೆ ಅದ್ರ ಮೇಲೆ ಡಿಪೆಂಡ್. ಅದಕ್ಕೋಸ್ಕರ ನಾವು ಆದಷ್ಟು ಕಸ್ಟಮರ್ ಫೇವರ್, ಕಸ್ಟಮರ್ಗೆ ಒಳ್ಳೆಯ ಒಂದು ಸರ್ವಿಸ್ ಕೊಡಬೇಕಂತಲೇ ನಾನು ಈ ಇಲ್ಲಿ ತನಕನೂ ಇದ್ದಿದ್ದು, ಇನ್ನು ಮುಂದೂ ಅದೇ ಥರದಲ್ಲೇ ಯೋಚನೆ ಮಾಡ್ತಿದ್ದೀನಿ.
ಓಕೆ ಜಾನ್ಸನ್ ಅವರೇ, ಅದರ ಜೊತೆಯಲ್ಲಿ ಇತ್ತೀಚೆಗೆ ಜಾನ್ಸನ್ ಅವರಿಗೆ ಸ್ಪೋರ್ಟ್ಸ್ ಬಗ್ಗೆಯೂ ಕೂಡ ಹೆಚ್ಚಿನ ಆಸಕ್ತಿ ಇರುವಂಥದ್ದು.
ಹೌದು ಹೌದು ಹೌದು
ಸತತ ಎರಡನೇ ಬಾರಿ ಮಲ್ನಾಡ್ ಪ್ರೀಮಿಯರ್ ಲೀಗ್ ಕಬಡ್ಡಿ ಪಂದ್ಯಾವಳಿಯನ್ನು ನೀವು ಗೆಲುವನ್ನು ಕಂಡಿರುವಂಥದ್ದು.
ಹೌದು ಹೌದು
ಇತ್ತೀಚೆಗೆ ಹದಿನೈದು ದಿನಗಳ ಹಿಂದೆ ನಡೆದಂತಹ ಟೂರ್ನಮೆಂಟಲ್ಲೂ ಕೂಡ ನಿಮ್ಮ ತಂಡ ಸತತ ಎರಡನೇ ಬಾರಿ ಜಯಶೀಲರಾಗಿರುವಂಥದ್ದು.
ಹೌದು ಹೌದು.
ಈ ಒಂದು ಕಬಡ್ಡಿ ಆಸಕ್ತಿ ಆಗಿರ್ಬೋದು, ಈ ಒಂದು ಸ್ಪೋರ್ಟ್ಸ್ನ ಆಸಕ್ತಿ ಕುರಿತು, ಜೊತೆಗೆ ಚಾಂಪಿಯನ್ ಆಗಿರೋದು ಕುರಿತಾಗಿ ಏನು ಹೇಳ್ತೀರಾ?
ನನಗೆ ಈ ಈ ಕ್ರೀಡೆಗಳಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು ಸರ್. ಬಟ್ ನಂದು ಒಂದು ಮುಂಚಿಂದನೂ ನನಗೊಂದು ಅಭ್ಯಾಸ ಅಂದರೆ ನಾನು ಮುಂದೆ ಹೋಗೋದು ಸ್ವಲ್ಪ ಕಡಿಮೆ ಇತ್ತು.
ಎಸ್
ಬಟ್ ಲಾಸ್ಟ್ ಟೈಮ್ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಆದಾಗ ಹರ್ಷ ಮತ್ತು ಅಭಿ ಅವರೆಲ್ಲ ಬಂದು ನನ್ನ ಹತ್ರ ಒಂದು ಟೀಮ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು.
ಹ್ಞೂ
ನನಗೂ ಅದು ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮ ನಮ್ಮ ದೇಶದ ಆಟ ಅದು ಕಬಡ್ಡಿ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತಾನೆ ಇರಬೇಕು ಎನಿ ಟೈಮು.
ಎಸ್ ಕರೆಕ್ಟ್
ಅದಕ್ಕಿಂತ ಇಂಥ ಕೊಪ್ಪದಂಥ ಒಂದು ಊರಲ್ಲಿ ಅಷ್ಟು ಒಳ್ಳೆ ಪ್ರೋಗ್ರಾಮ್ ಕೊಡ್ತಾರೆ ಅಂತಂದರೆ ನಮ್ಮ ನಾವು ಅವ್ರ ಬೆನ್ನೆಲುಬಾಗಿ ನಿಲ್ಲಲೇಬೇಕು ಅಂದ್ಕೊಂಡು ಆ ಥರದಲ್ಲಿ ಒಂದು ಟೀಮ್ ಹಾಕಿದೆ ಸರ್.
ಹ್ಞೂ ಕರೆಕ್ಟ್
ಫಸ್ಟ್ ಟೈಮ್ ನಮ್ಮದು ಎರಡು ಟೀಮ್ ಇತ್ತು. ಒಂದು ನಿಪಾನ್ ಪೇಂಟ್ದ ವತಿಯಿಂದ ಒಂದು ಟೀಮ್ ಇತ್ತು, ಒಂದು ಕಾರುಣ್ಯ ಎಂಟರ್ಪ್ರೈಸಸ್ ಕಡೆಯಿಂದ ಒಂದಿತ್ತು.
ಓಕೆ
ನಿಪಾನ್ ಪೇಂಟ್ದು first prize sorry third prize ಬಂತು, ಕಾರುಣ್ಯ ಎಂಟರ್ಪ್ರೈಸಸ್ ಸೆಕೆಂಡ್ ಪ್ರೈಸ್, ಇದು ಫಸ್ಟ್ ಪ್ರೈಸ್ ಬಂತು.
ಎಸ್
ಅದರ ನಂತರದಲ್ಲಿ ಈ ಸತಿ ಮತ್ತೆ ಅವ್ರು ಎರಡನೇ ಸತಿ ಮತ್ತೆ ನಡೆಸ್ತೀನಿ ಅಂದಾಗ ನಾನು ಸಂತೋಷದಲ್ಲೇ ಒಪ್ಕೊಂಡ್ಬಿಟ್ಟೆ, ನಮ್ಮದು ಒಂದು ಟೀಮ್ ಇರಲಿ ಅಂತ.
Yes.
ಆಟನೂ ಚೆನ್ನಾಗಿ ಮಾಡಿದರು ಮತ್ತು ಟ್ರಾನ್ಸ್ಪರೆಂಟ್ ಆಗಿತ್ತು.
Correct.
ಹಾಗೆ ಒಳ್ಳೆ ರೀತಿಯಲ್ಲೇ ನಡೆಸ್ಕೊಂಬಂದರು ಸರ್. ಹಾಗಾಗಿ ಹೋಗಿ ನಮಗೂ ತುಂಬ ಇಂಟ್ರೆಸ್ಟ್ ಜಾಸ್ತಿ ಆಯಿತು.
Okay
next ನಡ್ಸೋದು ಅಂತಾದ್ರೂ ಒಂದು ಟೀಮ್ ನಂದು ಇದೆ ಅಂದ್ಕೊಂಡು ಮೊನ್ನೆ kabaddi ದಿನನೇ ಮತ್ತೆ ಹೇಳಿದೆ ಸರ್ ಅವರಿಗೆ.
okay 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 Johnson ಅವರೇ, ಪೈಂಟ್ ಕೆಲಸ ಮಾಡ್ತಿದ್ದಂಥ ಜಾನ್ಸನ್ ಅವರು ಈಗೊಂದು ಪೈಂಟ್ ಸಂಸ್ಥೆಯನ್ನೇ ಕಟ್ಟಿ ಬೆಳೆಸಿರುವಂಥದ್ದು.
ಹಾಗೆ ಹಾಂ ಹೌದು.
ಕೊನೆಯದಾಗಿ ನಿಮ್ಮ ಒಂದು ಈ ಒಂದು ಸುಂದರವಾದ ಜರ್ನಿಯನ್ನು ಮೆಲುಕಾಕಿ ನೋಡಿದ್ರೆ ಹೇಗನ್ಸುತ್ತೆ?
ಇಲ್ಲಿ ತುಂಬ ಸ್ಟ್ರಗಲ್ ಆಗಿತ್ತು ಸರ್ ಅವಾಗಿಂದೆಲ್ಲ.
ಓಕೆ.
ನಾನಂದರೆ ನಾನು ನಾನು ಹೈಸ್ಕೂಲ್ ಲಾಸ್ಟ್ ಸ್ಟಡಿ ಮಾಡಿದ್ದು.
ಹ್ಞೂ.
ಹೈಸ್ಕೂಲ್ ಬಿಟ್ಟವನೇ ನಾನು ಪೇಂಟ್ ವರ್ಕಿಗೆ ಬಂದುಬಿಟ್ಟೆ ಸರ್.
ಓಕೆ
ಬಂದು ನಾನು ಅಂದರೆ ಬೇರೆಯವ್ರ ಜೊತೆ ನಾನು ವರ್ಕ್ ಮಾಡ್ತಾಯಿದ್ದೆ. ಬೇರೆಯವ್ರ ಜೊತೆ ವರ್ಕ್ ಮಾಡ್ತಾ ಅವ್ರದ್ದೊಂದು ಚೌಕಟ್ಟು ಮಾತ್ರ ಇತ್ತು, ಅಷ್ಟರೊಳಗೆ ಮಾತ್ರ ನಾನು ವರ್ಕ್ ಮಾಡಬೇಕಿತ್ತು.
ಓಕೆ
ನನಗೇನಂದರೆ ಇವತ್ತು ಮಾಡಿದ ವರ್ಕ್ ನಾಳೆ ಮಾಡಬಾರ್ದು, ನಾಳೆ ಏನೋ ಡಿಫ್ರೆಂಟಾಗಿ ಮಾಡ್ತಾ ಹೋಗಬೇಕು ಅಂತ, ಏನಾರು ಅಚೀವ್ ಮಾಡಬೇಕು ಅದರಲ್ಲೇ ಅಂತ. ಹಾಗೆ ನಾನು ಅಲ್ಲಿಂದನೂ ಬಿಟ್ಟೆ. ಅಲ್ಲಿಂದ ಬಿಟ್ಟು ನಾನು ಸ್ವಂತ ನನ್ನದೇ ಪೇಂಟ್ ಕೆಲಸ ವಹಿಸ್ಕೊಂಡು ನಾನು ಮಾಡಲಿಕ್ಕೆ ಶುರು ಮಾಡಿದೆ.
ಓಕೆ
ಹಾಗೆ ಮಾಡ್ತಾ ಮಾಡ್ತಾ ಒಂದೊಂದೇ ಮಷಿನರೀಸ್ಗಳು ಅದು ಇದು ಎಲ್ಲ ಅದನ್ನು ಸೇರಿಸ್ಕೊಳ್ತಾ ಬಂದೆ.
ಓಕೆ
ಈಗ ನಮ್ಮ ಹತ್ರ ಆಲ್ಮೋಸ್ಟು ಯಾವ ಥರ ಸೈಟ್ ಇದ್ರೂ ಯಾವ ಥರ ಬಿಲ್ಡಿಂಗ್ ಇದ್ರೂ ನಾವು ವರ್ಕ್ ಮಾಡ್ಕೊಡ್ತೀವಿ ಅನ್ನೋ ಓವರ್ ಕ ಫುಲ್ಲಿ ಕಾನ್ಫಿಡೆನ್ಸಲ್ಲಿ ನಾವಿದ್ದೀವಿ ಸರ್.
ಓಕೆ ಓಕೆ ಜಾನ್ಸನ್ ಅವರೇ, ನಿಮ್ಮ ಒಂದು ಯಶಸ್ಸಿನ ಕುರಿತಾಗಿರ್ಬೋದು, ಹಾಗೆ ನಿಮ್ಮ ಒಂದು ಕುಟುಂಬದ ಕುರಿತಾಗಿ, ನಿಮ್ಮ ಯಶಸ್ಸಲ್ಲಿ ಕುಟುಂಬವೂ ಕೂಡ ಅಷ್ಟೇ ಪಾತ್ರವನ್ನು ವಹಿಸಿರುತ್ತೆ.
ಹಾಗೆ ಹಾಂ ಹಾಂ ಹೌದು ಹೌದು ತುಂಬ ಇದು ಮಾಡಿದೆ.
ಆ ಕೊನೆಯದಾಗಿ ನಿಮ್ಮ ಕುಟುಂಬದ ಕುರಿತಾಗಿ ಏನು ಹೇಳ್ತೀರಾ?
ನನಗಂದರೆ ನನ್ನ ನನ್ನ ಮಿಸಸ್ಸೇ ನನಗೆ ತುಂಬ ಸಪೋರ್ಟು.
ಹ್ಞೂ ಹ್ಞೂ
ನನಗೆ ನನಗೆ ಮೂರು ಮಕ್ಕಳು, ಎರಡು ಹೆಣ್ಣು ಒಂದು ಗಂಡು ಮಕ್ಕಳು.
ಹ್ಞೂ
ಬಟ್ ಆ ಮಕ್ಕಳನ್ನು ಇಟ್ಕೊಂಡು ಮಿಸಸ್ ನನಗೂ ಸಪೋರ್ಟ್ ಮಾಡ್ತಾ ಬಂದಳು.
ಓಕೆ.
ಹಾಗೆ ಎಲ್ಲ ವಿಚಾರದಲ್ಲೂ ಅಷ್ಟೇ, ಒಂದು ಒಂದು ಫ್ಯಾಮಿಲಿ ನೆಮ್ಮದಿ ಅದು ಇದು ಎಲ್ಲ ಇದೆ.
ಹ್ಞೂ ಹ್ಞೂ
ಮಕ್ಕಳು ಬೆಳೀತಾ ಬೆಳೀತಾ ಮಕ್ಕಳು ನನ್ನ ಜೊತೆ ಕೈ ಜೋಡಿಸಿದ್ರು, ಅವರು ಸೇರಿಕೊಂಡ್ರು.
ಹ್ಞೂ ಹ್ಞೂ
ಈಗ ನಂದು ದೊಡ್ಡ ಮಗಳು ನಾವು ಆರ್ಕಿಟೆಕ್ಟ್ ಫೈನಲ್ ಇಯರ್ ಮಾಡ್ತಾಯಿದ್ದಾಳೆ, ಎರಡನೇವಳು B B A final year ಇದೆ, ಮಗ ಇ ಎನ್ ಸಿ ಮಾಡ್ತಾಯಿದ್ದಾನೆ.
ಓಕೆ ಓಕೆ
ಹಾಗೆ ಈಗಲೂ ರಜೆಗೆ ಬಂದವರು ನನ್ನ ಜೊತೆ ಬಂದು ನನ್ನ ಜೊತೆ ಕೈ ಜೋಡಿಸಿ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ ಸರ್.
ಓಕೆ ಓಕೆ ಜಾನ್ಸನ್ ಅವರು, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಆ ಕ್ರಿಸ್ಮಸ್ ಹಬ್ಬದ ಕುರಿತಾಗಿರ್ಬೋದು, ಜೊತೆಗೆ ಕಾರುಣ್ಯ ಎಂಟರ್ಪ್ರೈಸಸ್ ಕೊಪ್ಪದಲ್ಲಿ ಸ್ಟಾರ್ಟ್ ಮಾಡಿದ ಒಂದು ಯಾಕೆ ಸ್ಟಾರ್ಟ್ ಮಾಡಿದ್ರಿ, ಯಾವ ರೀತಿಯಾಗಿ ಸರ್ವಿಸ್ನ ನೀಡ್ತಾ ಇದ್ದೀರಾ, ಕಳೆದ ಹತ್ತು ವರ್ಷಗಳ ಜರ್ನಿ ಆಗಿರ್ಬೋದು, ನಿಮ್ಮ ಸಂಸ್ಥೆ ಎರಡು ಬ್ರ್ಯಾಂಡ್ಗಳಾಗಿರ್ಬೋದು, ಮುಂದಿನ ದಿನಗಳಲ್ಲಿ ನಿಮಗಿರುವಂಥ ಏನು ಪ್ಲಾನಿಂಗ್ಗಳಾಗಿರ್ಬೋದು, ಜೊತೆಗೆ ಸ್ಪೋರ್ಟ್ಸ್ನ ಕುರಿತಾಗಿ ನಿಮ್ಮ ಆಸಕ್ತಿ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹಾಗೆ ಹೌದು. Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಹೆಸರಾಂತ ಕಾರುಣ್ಯ ಎಂಟರ್ಪ್ರೈಸಸ್ನ ಮಾಲೀಕರಾಗಿರುವಂಥ ಶ್ರೀಯುತ ಜಾನ್ಸನ್ ಮೊಬ್ಬಿನ್ ಅವರ ಜೊತೆಗಿರೋ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.